ಸಮಾಧಾನ ಸಿಗುತ್ತೆ, ಪೂರ್ಣ ಸಮಾಧಾನವೇ ನಾನಿನ್ನಲ್ಲಿಟ್ಟರೆ ಸ್ಥಿರವಾದ ನಂಬಿಕೆ.
ಕರ್ತನಾದ ಯೇಸು ಕ್ರಿಸ್ತನ ಅತಿ ಧನ್ಯ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ಪವಿತ್ರ ಬೈಬಲ್ನಲ್ಲಿ ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 11ನೇ ವಾಕ್ಯದಲ್ಲಿ, ಮತ್ತು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಯೇಸು ಕ್ರಿಸ್ತನ ಜನನದ ಸಲುವಾಗಿ ಅನೇಕ ಮಂದಿ ಜೋಯಿಸರು ಪೂರ್ವ ದೇಶದಿಂದ ಆತನನ್ನು ಆರಾಧಿಸುವುದಕ್ಕಾಗಿ ಹುಡುಕಿಕೊಂಡು ಬಂದರು. ಅವರು ಆ ಮನೆಯೊಳಕ್ಕೆ ಹೋಗಿ ಆ ಕೂಸನ್ನು ಅದರ ತಾಯಿಯಾದ ಮರಿಯಳ ಬಳಿಯಲ್ಲಿ ಕಂಡು ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು ಮತ್ತು ತಮ್ಮ ಗಂಟುಗಳನ್ನು ಬಿಚ್ಚಿ ಅದಕ್ಕೆ ಚಿನ್ನ, ಧೂಪ, ರಕ್ತಬೋಳಗಳನ್ನು ಕಾಣಿಕೆಯಾಗಿ ಕೊಟ್ಟರು. ಅವರು ಬಾಲಕನಾದ ಯೇಸುವನ್ನು ಆರಾಧಿಸಿದರು. ಆರಾಧಿಸುವವರು ದೇವರನ್ನು ತಿಳಿದವರಾಗಿ ಆರಾಧಿಸುತ್ತಾರೆ. ತಾವು ಆರಾಧಿಸುವ ದೇವರ ಗುಣಲಕ್ಷಣಗಳನ್ನು, ಸ್ವಭಾವವನ್ನು ತಿಳಿದವರಾಗಿ ಆರಾಧಿಸುತ್ತಾರೆ. ಪೂರ್ವದಿಂದ ಬಂದ ಜೋಯಿಸರು ಯಾರೋ ಒಬ್ಬ ಮನುಷ್ಯನನ್ನು ಆರಾಧಿಸಲು ಬರಲಿಲ್ಲ. ಬದಲಿಗೆ ಯೇಸು ಕ್ರಿಸ್ತನು ದೇವರ ಮಗನು, ಇಸ್ರಾಯೇಲರ ಅರಸನೂ ಆಗಿದ್ದು ಆತನ ಮೂಲಕ ಸಂಪೂರ್ಣ ಮನುಕುಲವು ರಕ್ಷಣೆ ಹೊಂದುವುದು ಎಂದು ತಿಳಿದವರಾಗಿದ್ದರು. ಹೌದು, ಈ ಮಗು ಯೇಸುಕ್ರಿಸ್ತನು ತನ್ನ ಬೋಧನೆ, ಕಾರ್ಯಗಳು ಮತ್ತು ಉಪದೇಶದಿಂದ ತನ್ನ ದೈವತ್ವವನ್ನು ನಿರೂಪಿಸಿದನು. ಕಾಲದ ಪರಿಪೂರ್ಣತೆಯಲ್ಲಿ ಮಾನವರ ಪಾಪಗಳನ್ನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಯಜ್ಞಾರ್ಪಿತನಾದನು. ಇದರಿಂದ ಆತನಲ್ಲಿ ನಂಬಿಕೆಯಿಡುವವರು ನಾಶವಾಗದೆ ನಿತ್ಯ ಜೀವವನ್ನು ಪಡೆಯಲು ಮಾರ್ಗವಾಯಿತು. ನೀವು ಕೂಡ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವುದರ ಮೂಲಕ ರಕ್ಷಣೆ ಹೊಂದಬಹುದು ಮತ್ತು ದೇವರ ಯಥಾರ್ಥ ಆರಾಧಕರಾಗಬಹುದು. ಇದು ನಿಮ್ಮ ಕುರಿತಾಗಿರುವ ನಮ್ಮ ಪ್ರಾರ್ಥನೆಯಾಗಿದೆ.